HDK ಅವರ ತೋಟದ ಮನೆಗೆ ಚುನಾವಣಾ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಬಿಡದಿ ತೋಟದ ಮನೆಯನ್ನ ಪರಿಶೀಲನೆ ಮಾಡಿದ್ದಾರೆ ಅಧಿಕಾರಿಗಳು. ಇಂದು ಹೊಸತಡಕಿನ ಊಟವನ್ನ ಆಯೋಜನೆ ಮಾಡಿದ್ದ ಹಿನ್ನೆಲೆ ಚುನಾವಣಾ ಅಧಿಕಾರಿಗಳು ಬಿಡದಿಯ ತೋಟದ ಮನೆಗೆ ಭೇಟಿ ಕೊಟ್ಟು ಮಾಹಿತಿಯನ್ನ ಪಡೆದಿದ್ದಾರೆ. ಬಿಜೆಪಿ ಜೆಡಿಎಸ್ ನಾಯಕರಿಗೆ ಮಧ್ಯಾಹ್ನದ ಊಟವನ್ನ ಆಯೋಜಿಸಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ಹೀಗಾಗಿ ಅಡುಗೆ ಸ್ಥಳವನ್ನ ಕೂಡ ಪರಿಶೀಲನೆ ಮಾಡಿದ್ದಾರೆ, ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಇವತ್ತು ಹೊಸ ತಡಕಿನ ದಿನ ಊಟವನ್ನ ಆಯೋಜಿಸಿರುವಂತಹ ಮಾಜಿ ಸಿಎಂ HDK ಎರಡು ಪಕ್ಷಗಳ ನಡುವೆ ಸಮನ್ವಯತೆಯನ್ನ ಸಾಧಿಸುವಂತಹ ಸಲುವಾಗಿ ಭೋಜನ ಕೂಟವನ್ನ ಏರ್ಪಡಿಸಿದ್ದಾರೆ. ಹೀಗಾಗಿ ಚುನಾವಣಾ ಅಧಿಕಾರಿಗಳು ಸದ್ಯ ನೀತಿ ಸಂಹಿತೆ, ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದಾಗಿ ಹೆಚ್ಚಿನ ಜನರನ್ನ ಸೇರಿಸೋದಾಗಿರಬಹುದು ಅಥವಾ ರಾಜಕೀಯ ಪಾರ್ಟಿಗಳು ಸೇರ್ಪಡೆಯಾಗೋದ್ರಿಂದ ಆಗಿರಬಹುದು, ಇಲ್ಲಿ ಕ್ರಮವನ್ನ ವಹಿಸೋದ್ರಿಂದ ಚುನಾವಣಾ ಅಧಿಕಾರಿಗಳು ಅಲ್ಲಿಗೆ ಹೋಗಿ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಅಡುಗೆ ಸ್ಥಳವನ್ನ ಕೂಡ ಬಿಡದೆ ಎಲ್ಲದರ ಬಗ್ಗೆ ಪರಿಶೀಲನೆ ಮಾಡಿ ಮಾಹಿತಿಯನ್ನ ಪಡೆದುಕೊಂಡಿರುವಂತದ್ದು ಗಮನಿಸ್ತಾ ಇದ್ದೀವಿ. ರಾಮನಗರದ ಬಿಡದಿಯಲ್ಲಿರುವಂತಹ HDK ಅವರ ತೋಟದ ಮನೆಗೆ ಚುನಾವಣಾ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಎಸ್, ಇವತ್ತು ಬೆಳಂಬೆಳಗ್ಗೆ ಜೆಡಿಎಸ್ ಹಾಗೆ ಬಿಜೆಪಿ ಮೈತ್ರಿ ನಾಯಕರಾಗಿರಬಹುದು, ಜೊತೆಗೆ ಹದಿನಾಲ್ಕು ಕ್ಷೇತ್ರದಲ್ಲಿ ಮೊದಲ ಹಂತದ ಚುನಾವಣೆ ಏನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯುತ್ತೆ. ಆ ಚುನಾವಣಾ ಅಭ್ಯರ್ಥಿಗಳೆಲ್ಲರೂ ಕೂಡ ಬೆಂಗಳೂರಿನಲ್ಲಿರುವಂತಹ ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ಆದಿಚುಂಚನಗಿರಿ ಪೀಠದ ಶಾಖಾ ಮಠಕ್ಕೆ ಭೇಟಿ ಕೊಟ್ಟು ಶ್ರೀಗಳ ಆಶೀರ್ವಾದವನ್ನ ಪಡೆದುಕೊಂಡಿದ್ರು. ನಿರ್ಮಲಾನಂದನಾಥ ಶ್ರೀಗಳ ಆಶೀರ್ವಾದವನ್ನ ಪಡೆದ ನಂತರದಲ್ಲಿ ಬಿಡದಿಯಲ್ಲಿರುವಂತಹ HDK ಅವರ ತೋಟದ ಮನೆಯಲ್ಲಿ ಇವತ್ತು ಊಟದನ್ನ ಊಟವನ್ನ ಆಯೋಜನೆ ಮಾಡಲಾಗಿತ್ತು. ಮಧ್ಯಾಹ್ನದ ಹೊತ್ತಿಗೆ ಹೊಸ ತಡಕಿನ ಊಟದ ಆಯೋಜನೆ ಆಗಿದ್ರಿಂದಾಗಿ ಒಂದಷ್ಟು ಟೀಕೆಗಳು ಕೂಡ ಇದರ ಬಗ್ಗೆ ವ್ಯಕ್ತ ಆಗ್ತಾ ಇತ್ತು. ಕಾಂಗ್ರೆಸ್ನವರು ಕೂಡ ಟ್ವೀಟ್ ಅನ್ನ ಮಾಡಿದ್ರು. ಜೆಡಿಎಸ್ ಪಕ್ಷದ ಹೆಡ್ ಆಫೀಸ್ ನಂತಿರುವಂತಹ ಬಿಡದಿ ತೋಟದ ಮನೆಯಿಂದ ಮದ್ಯ ಹಾಗೂ ಬಾಡೂಟದ ಗಮಲು ಹೊರಬರ್ತಿದ್ಯಂತೆ. ಸೋಲಿನ ಭೀತಿಯಿಂದ ಹೊಸತಡಕಿನ ಹೆಸರಲ್ಲಿ ಮತದಾರರಿಗೆ, ಕಾರ್ಯಕರ್ತರಿಗೆ ಬಾಡೂಟದ ವ್ಯವಸ್ಥೆ ಮಾಡಿರುವ ಕುರಿತು ಮಾಹಿತಿಗಳಿದ್ರೂ ಕೂಡ ಸಿಇಒ ಕರ್ನಾಟಕ ಎಲೆಕ್ಷನ್ಸ್ ಆಫೀಸರ್ಸ್ ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡು ಕೂತಿರೋದು ಯಾಕೆ? ಸೋಲಿನ ಭಯದಲ್ಲಿರುವಂತಹ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಮದ್ಯ ಮಾಂಸದ ರುಚಿಯನ್ನ ತೋರಿಸಿ ಮತ ಕೇಳೋದಕ್ಕೆ ಮುಂದಾಗಿದ್ಯಾ? ರಾಮನಗರ ಅಪರ ಜಿಲ್ಲಾ ಚುನಾವಣಾಧಿಕಾರಿಗಳು ಬಾಡೂಟದ ಆಮಿಷವನ್ನ ತಡೀದೆ ವಾಮ ಮಾರ್ಗದ ಚುನಾವಣೆಗೆ ಬೆಂಬಲವನ್ನ ನೀಡ್ತಿದ್ದಾರಾ ಅಂತ ಹೇಳಿ ಕಾಂಗ್ರೆಸ್ನ ಅಧಿಕೃತ ಟ್ವಿಟರ್ ಅಕೌಂಟ್ನಿಂದ ಟ್ವೀಟ್ ಅನ್ನ ಕೂಡ ಮಾಡಲಾಗಿತ್ತು. ಆಲ್ರೆಡಿ ಕಾಂಗ್ರೆಸ್ ಮುಖಂಡರು ಈ ಬಗ್ಗೆ ದೂರನ್ನ ಕೂಡ ಕೊಟ್ಟಿದ್ರು. ಈ ಸಂಬಂಧ ಚುನಾವಣಾ ಅಧಿಕಾರಿಗಳು ಸದ್ಯ HDK ಅವರ ತೋಟದ ಮನೆಗೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ.
ಜೊತೆಗೆ ಅಲ್ಲಿ ನಡೀತಿರುವಂತಹ ಕಾರ್ಯಕ್ರಮದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಯಾವಾಗ ಕಾಂಗ್ರೆಸ್ನವರು ಮದ್ಯ ಹಾಗೆ ಬಾಡೂಟವನ್ನ ಹಂಚಿಕೆ ಮಾಡುವ ಮೂಲಕ ಸೋಲ್ನ ಭೀತಿಯಲ್ಲಿರುವಂತಹ ಮೈತ್ರಿ ಪಕ್ಷಗಳು ಯಾವ ರೀತಿ ಕೆಲಸವನ್ನ ಮಾಡ್ತಿದೆ ಅನ್ನುವಂಥದ್ರ ಬಗ್ಗೆ ಟೀಕೆಯನ್ನ ಮಾಡಿದ್ರು, ಟ್ವೀಟ್ ಅನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಈಗ ಚುನಾವಣಾ ಅಧಿಕಾರಿಗಳು ನಾವು ಸುಮ್ನೆ ಕಣ್ಮುಚ್ಕೊಂಡು ಕೂತಿಲ್ಲ, ಕೆಲಸ ಮಾಡ್ತಿದೀವಿ ಅನ್ನೋದನ್ನ ತೋರಿಸೋದಕ್ಕೆ ಹೋಗಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ, ಅಲ್ಲಿರುವಂತಹ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ. ಯಾವ ರೀತಿ ಅಡುಗೆ ಮನೆಯಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡ್ಲಾಗ್ತಾ ಇದೆ, ಔತಣಕೂಟಕ್ಕೆ ಯಾರ್ಯಾರು ಭಾಗಿಯಾಗ್ತಾರೆ, ಪ್ರತಿಯೊಂದರ ಮಾಹಿತಿಯನ್ನ ಕೂಡ ಚುನಾವಣಾ ಅಧಿಕಾರಿಗಳು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ.